ಒಂದು ಕೋರ್ಟ್ ಸೀನ್ ಅಂತ ಹೇಳಿದ್ರೆ ಕೋರ್ಟ್ ಹಿಂಗೇನೆ ಇರಬೇಕು ಅನ್ನೋದಿದೆಯಲ್ಲ, ಅದನ್ನು ಒಡೆದು ಈ ಥರನೂ ಇದೆ, ದಯವಿಟ್ಟು ಒಂದು ಸ್ವಲ್ಪ ಡೆಪ್ತಾಗಿ ಹೋಗಿ ನೋಡಿ ಅನ್ನೋದಿದೆಯಲ್ಲ, ಆ ಆ ಮಾತುಗಳಾಗಿರ್ಬೋದು ಅಥವಾ ಜಡ್ಜ್ ಕ್ಯಾರೆಕ್ಟರ್ ಆಗಿರ್ಬೋದು. ಅದು ಇವಾಗ ಯಾರ ಕ್ಯಾರೆಕ್ಟರ್ ತಲೆಲಿದ್ದು ಅದು ಬಂದಿದೆ ಅನ್ನೋದು ಗೊತ್ತಾಗುತ್ತೆ ಅದ್ರ ಬಗ್ಗೆ. ಅಂದರೆ ಪ್ರಚಲಿತ ವಿಚಾರ ವಿಚಾರಗಳ ಬಗ್ಗೆ ಇರ್ತಕ್ಕಂಥ ಎಲ್ಲ, ಅಂದರೆ ಅಲ್ಲಿ ನಾವು ಅವ್ರನ್ನ ವಿಡಂಬನೆ ಅಥವಾ ಟೀಕೆ ಮಾಡ್ತಾ ಇರೋದಲ್ಲ, ಈ ಥರನೂ ಇದೆ, ನೀವು ನೋಡ್ತಾ ಇದ್ದಿದ್ದು ಬೇರೆ, ಈ ಥರನೂ ಇದೆ. If you want ಕಡೆಗೆ ಫೈನಲ್ ಆಗಿ ಕನ್ಕ್ಲೂಷನ್ ಏನಂತ ಹೇಳಿದ್ರೆ ಸ್ಟಾನ್ಸ್ಲಾವಸ್ಕಿ ಥಿಯರಿ, ನೀ ನಾಟಕವನ್ನು ನೋಡು, ನಿರ್ದೇಶಕರ ಒಂದು ಥಾಟ್ ಪ್ರೊಸೆಸ್ ಇದೆಯಲ್ಲ ಅದನ್ನೇ ಜಡ್ಜ್ ಸಾರಿ ಆಡಿಯನ್ಸ್ ಆಗಿದ್ದವನು ತಗೊಂಡು ಹೋಗಬೇಕು ಅನ್ನೋದು ರೂಲ್ ಇಲ್ಲ. ಅವ್ನ ಮನ್ಸಿಗೆ ಏನು ಅನ್ಸುತ್ತೋ ಅವನು ಅದನ್ನ ಜೋಬ್ ಒಳಗಡೆ ಹಾಕೊಂಡು ಆ ಫೀಲ್ನ ತಗೊಂಡು ಹೋಗ್ತಾನೆ. ಸೊ ಆ ಥಿಯರಿ ನನಗೆ ತುಂಬ ಆಪ್ಟ್ ಅಂತ ಅನಿಸ್ತು. ನನಗೂ ನಾ ಬೆಳೆದು ಬಂದಿದ್ದ ರೀತಿಗೂ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ನಾಟಕ ಇದು ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ವಾ ಅಂತ ಹೇಳ್ಬಿಟ್ಟು ಅನ್ಸಕ್ಕೆ ಶುರು ಆಗೋದು. ನಂಗೆ ಆ ಪೂರ್ತಿ ನಾಟಕ ನೋಡಿದ ನಂತರ ಅನಿಸಿದ್ದು ಸರ್, ಎಲ್ಲೂ ಕೊರತೆಗಳಿಲ್ಲ, ಇನ್ನೊಂಚೂರು ಪೇಸ್ ಜಾಸ್ತಿ ಆಗಬೇಕು. ಅಂದರೆ ಆ ಇಬ್ಬರು ಲಾಯರ್ಸ್ಗಳು ಮಾತಾಡುವಂಥ ಪೇಸ್ ಏನಿದೆಯೋ ಅದೊಂಚೂರು ಇನ್ನೊಂಚೂರು ಜಾಸ್ತಿ ಆಗಬೇಕು ಅಂತ ಅನಿಸ್ತು. ಆ್ಯಂಡ್ ತುಂಬ ಸಮರ್ಥವಾಗಿ ಸತೀಶ್ ಸರ್ ಹೇಳಲೇಬೇಕು, ತುಂಬ ಸಮರ್ಥವಾಗಿ ನಿಭಾಯಿಸಿದ್ರು ಅವರ ರೋಲನ್ನು. ಓವರಾಲ್ ಪ್ಲೇ ಓವರಾಲ್ ಪ್ಲೇಗೆ ಇಂಥವರಿಂದನೇ ಪ್ಲೇ ಗೆಲ್ತು ಅನ್ನೋಂಗಿಲ್ಲ, ಎಲ್ಲರ ಶ್ರಮಗಳು ಕಾಣಿಸ್ತಾ ಇದೆ. ಇನ್ನುವೇ ಫೈನ್ ಆದರೆ ಇನ್ನುವೇ ಫೈನ್ ಆದರೆ ಸಣ್ಣ ಸಣ್ಣ ಇದನ್ನು ನಾವು ಕರೆಕ್ಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದನ್ನ ಹೆಂಗೆ ಮಾಡ್ಬೋದು, ಇಂಟೋನೇಷನ್ಸ್, ಊಟ ಮಾಡಿದ್ಯಾ ಅನ್ನೋ ಒಂದೇ ಒಂದು ಪದವನ್ನು ಹತ್ತು ಥರ ಹೇಳ್ಬೋದು. ಅಂದರೆ ನಾನು ಮಾಡಿರೋ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹಂಗೆ ಲೆಕ್ಕ ಹಾಕೊಂಡ್ರೆ ಸರ್ರು, ನಾನು ಯಾರ್ಯಾರ ಹತ್ರ ಹೋಗಿ ಥಿಯೇಟ್ರ್ ಮಾಡ್ತಾ ಇದ್ದೀನೋ ಅವರೆಲ್ಲ ಸರ್ ಗುರುಗಳು. ಸೊ ನೀವು ನಿಮ್ಮಲ್ಲಿ ಪ್ರಶ್ನೆ ಮೂಡದ ಹೊರತು ಆ ಪ್ರಶ್ನೆಗಳಿಗೆ ಉತ್ತರ ಹಾಗೇನೆ ಸಿಗೋದಿಲ್ಲ. So it's a healthy discussion ಅಂತ ಅನ್ಕೋತೀನಿ. ನನಗೆ ತುಂಬ ಹೆಲ್ಪ್ ಆಗಿದೆ ಏನಂತ ಹೇಳಿದ್ರೆ, ಈ ಥರದೊಂದು ಫಾರ್ಮ್ಗೆ ನಾನು ಮ್ಯೂಸಿಕ್ ಮಾಡಬಹುದು ಅಂದರೆ ನನ್ನ ಎಬಿಲಿಟಿನ ನಾನು ಚೆಕ್ ಮಾಡ್ಕೊಳ್ಳೋಕೆ ನನಗೆ ಇದೊಂದು ಟಾಸ್ಕ್ ಇತ್ತು ಆ್ಯಕ್ಚುಲಾಗಿ. ಸೊ it was nice. ನನಗೆ ನನಗೆ one of the overall experience ತುಂಬ ತುಂಬಾ ಹೆಲ್ಪ್ ಆಯಿತು. ಇನ್ನು ಧೈರ್ಯವಾಗಿ ಯಾರು ಸೈನ್ಸ್ ನಾಟಕ ಮಾಡ್ತಾ ಇದೀವಿ, ನಾಲ್ಕು ಹಾಡಿದೆ ಅಂತ ಹೇಳಿದ್ರೆ ನಂಬಲ್ಲ ಸರ್. ಆ ನನಗಂತೂ ಸೈನ್ಸ್ ಅಂದರೆ ಅಂದರೆ ಇದನ್ನ ಹೆಂಗೆ ಹೇಳೋದು, ಏನು ಮಾಡೋದು ಅನ್ನೋದೇನೋ ಗೊತ್ತಾಗ್ತಾ ಇರ್ಲಿಲ್ಲ. ಡಾರ್ವಿನ್ ಡಾರ್ವಿನ್ ಅನ್ನು ಹೇಳುವನು ಹೆಂಗೆ ಇದನ್ನು ಮೀಟ್ರಿಗೆ ಹೆಂಗೆ ಮೂಡ್ಸೋದು ಅಂತ ವಾಪಸ್ ಇಲ್ಲ ಸರಿ ಇದು ಯಾವ್ದಾದ್ರು ಜೋಗತಿ ಫಾರ್ಮ್ನ ತಗೊಂಡು ಇಲ್ಲ, ಯಾವ ಫಾರ್ಮ್ನೂ ನೀವು ಆಪ್ಟ್ ಮಾಡ್ಕೊಳಕ್ಕಾಗಲ್ಲ, ಇದ್ರದ್ದು ಅದರದ್ದೇ ಆದಂಥ ಒಂದು ಫಾರ್ಮ್ ಇದೆ, ಆ ಫಾರ್ಮ್ನೇ ನಾವು ತಗೊಬೇಕಾಗತ್ತೆ ಅಲ್ಲಿಗೆ ಅಂತ ಹೇಳ್ಬಿಟ್ಟು. ಸುಮಾರು ಜನ ನಾ ಅದಕ್ಕೇನೆ ಫಿಲಮ್ ಹಾಡುಗಳನ್ನ ರೆಫರೆನ್ಸ್ ಕೊಡ್ತಾ ಇದ್ದೆ. ಇವ್ರು ನನ್ನ ಹತ್ರ ಹಾಡು ಕಲಿಯೋರಿಗೆ ಹೃದಯ ಸಮುದ್ರ ಕಲಕಿ ಅದನ್ನ ನೆನಪಲ್ಲಿ ಇಟ್ಕೊ, ಮೊದಲನೇ ಟ್ಯೂನ್ ಅದ್ರದ್ದೇ ಬೇಸಲ್ಲಿರೋದು ನೋಡು ಅಂತ ಹೇಳ್ತಾ ಇದ್ದೆ. ಅಂದ್ರೆ ಸೇಮ್ ರಾಗ ಅಂತ ಹೇಳ್ಬಿಟ್ಟು, ರಾಗ is same, so ಆ ಬೇಸಲ್ಲಿ ಅಂದ್ರೆ ಅದು ಈಸಿ ಆಗಲಿ ಅಂತ ಹೇಳ್ಬಿಟ್ಟು.
ಬಟ್ ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರೆ, ಹೊಸ ಹುಡುಗರು ಇನ್ನೊಂಚೂರು ಶಿಸ್ತಾಗಬೇಕು, ಅಂದರೆ ಪಳಗಬೇಕು. ಪಳಗ್ತೀರಾ ಅಂತ ಅಂದ್ಕೊಂಡಿದ್ದೀವಿ, ಮಾಡಿ. ಆ, ನಮ್ಮ ಅಂದರೆ ಇಲ್ಲಿ ಬಂದಿದ್ದೀವಿ, ಮುಗಿಸ್ತೀವಿ, ಹೊರಟೋದ್ವಿ ಅಷ್ಟೇ ಅಲ್ಲ, ಇದನ್ನ ಮುಂದಕ್ಕೆ ಹೆಂಗೆ ತೊಗೊಂಡೋಗ್ಬೋದು, ಇನ್ನು ಯಾವ ಥರದಲ್ಲಿ ತೊಗೊಂಡೋಗ್ಬೋದು. Thanks for the production sir, thanks for the opportunity.
Dialogue ಹೇಳಿದ್ರೆ ನಕ್ಬಿಡ್ತಾರೆ ಅಂತ. ಅದು ಜೋಕಾಗಿ ಬರಬೇಕಿತ್ತ ಅಥವಾ ಸೀರಿಯಸ್ ಆಗಿ ಬರಬೇಕಿತ್ತ ಅಂತ.
ಹೋದ್ರು. ಹೋಗಿದ ತಕ್ಷಣ ಸಿ ಆ ವಾದಗಳ ಬಗ್ಗೆ ಏನೂ ಪರಿಜ್ಞಾನ ಇಲ್ಲದೆ ಕೂತಿ ಅಂದ್ರೆ ಅವ್ರು ಅದನ್ನ ಕೇಳ್ಕೊಂಡೇ ಇಲ್ಲ ಅಂತ ನೋಡಿದ್ರ, ನೀವು ದಿವಂಗತ ಅಂತ ಹೇಳ್ಬಾರ್ದಿತ್ತು, ಅದಕ್ಕೆ ಅವ್ರಿಗೆ ಹಿಂಗಾಯ್ತು ಅಂತ ವಾಪಸ್ ಮೂಢನಂಬಿಕೆಗೆ ಹೋಗ್ತಾ ಇದ್ದಾರೆ. ಈ ಇಟ್ಸ್ ಒಂದು ವಿಡಂಬನ ಅನ್ಬೇಕು, ನನಗೆ ಕೋಪ ಆಗ್ತಾ ಇತ್ತು. ನಾನು ಇಡೀ ನಾಟಕದಲ್ಲಿ ನಕ್ಕಿರೋ ಜಾಗ ಅದೊಂದೇನೆ ಸರ್, ನಾನು ನಕ್ಕಿದ್ದೀನಿ.
ದಿನಕ್ಕೆ ಒಂದು ಹೊಸ ಪುಟ ಬರ್ತಾ ಇತ್ತಲ್ಲ, ಅದೇನೋ ಒಂಥರ ಕಾತುರದಿಂದ ಕಾಯ್ತಾ ಇದ್ವಿ. ಅಂಡ್ ಸ್ಕ್ರಿಪ್ಟ್ ಇಲ್ವೇನ್ರೋ? ಇಲ್ಲ, ಇವತ್ತಿಗೂ ಇಲ್ಲ ಸ್ಕ್ರಿಪ್ಟ್.
ಏ ಮಧು.